ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿಯನ್ನು ನೀಡುತ್ತದೆ.
ಆಚಿ ಮೆಣಸಿನ ಪುಡಿ ಚಿಂದಿ ಉಡಾಯಿಸೋ ಖಾರ ಬಣ್ಣ ರುಚಿ.
ಬೆಂಗಳೂರಿನಲ್ಲಿ ಮಳೆಗೆ ಕಿತ್ತು ಬರ್ತಾ ಇದೆ ಡಾಂಬರ್. ರಸ್ತೆಗಳಲ್ಲಿ ಗುಂಡಿಗಳ ನಿರ್ಮಾಣ ಆಗಿದೆ ಮಳೆ ಹೊಡೆತಕ್ಕೆ. ಇನ್ನು KR market ಭಾಗದಲ್ಲಂತೂ ಗುಂಡಿಗಳು ತುಂಬಿ ಹೋಗಿದೆ. ಸಿರ್ಸಿ ಸರ್ಕಲ್ ಬಳಿ ವಾಹನ ಸವಾರರು ನರಕ ಯಾತನೆ ಅನುಭವಿಸಿದ್ದಾರೆ. ಹಾಕಿದ್ದ ಡಾಂಬರ್ ಕಿತ್ತು ಬರ್ತಾ ಇದೆ, ಹೊಸ ಹೊಸ ಗುಂಡಿಗಳು ನಿರ್ಮಾಣ ಆಗ್ತಾ ಇದೆ. ದೃಶ್ಯಗಳಲ್ಲಿ ನೋಡ್ತಾ ಇದ್ದೀವಿ ನೋಡಿ. ಇಷ್ಟು ದೊಡ್ಡ ಗುಂಡಿ ಇದ್ರೆ ಅದರಲ್ಲೂ ದ್ವಿಚಕ್ರ ವಾಹನ ಸವಾರರು ಬೀಳೋದಕ್ಕೆ ಸಾಕಿದು. ಅಪಘಾತಗಳಿಗೆ ಕಾರಣ ಆಗ್ತಾ ಇದೆ ಈ ಗುಂಡಿಗಳು. ಈ ರೀತಿ ಮಳೆ ಬರ್ತಾ ಇರುವಾಗ ಯಾರಾದ್ರೂ ಡಾಂಬರೀಕರಣ ಮಾಡ್ತಾರಾ? ಅದೂ ಕೂಡ ನಡೆಯುತ್ತೆ ಬೆಂಗಳೂರಿನಲ್ಲಿ. ಊಹಿಸೋದಕ್ಕೂ ಆಗದಂತಹ ಕೆಲಸಗಳನ್ನ ಮಾಡ್ತಾರೆ. ಹಾಗೆ ಡಾಂಬರೀಕರಣ ಮಾಡಿದ್ರೆ ಕಿತ್ತು ಹೋಗ್ದಾಗ ಏನಾಗುತ್ತೆ? ಒಂದು ಮಳೆನೂ ತಡೆಯಲ್ಲ. ಆ ಪರಿ ರಸ್ತೆಗಳ ನಿರ್ಮಾಣ ಆಗ್ತಾ ಇದೆ. ರಾತ್ರಿ ಬೆಳಗಾಗೋದ್ರಲ್ಲಿ ಹೊಸ ಗುಂಡಿ ನಿರ್ಮಾಣ ಆಗಿದೆ. ಈ ಬಗ್ಗೆ ಇನ್ನಷ್ಟು ಡೀಟೇಲ್ಸ್ ನೀಡ್ತಾರೆ ನಮ್ಮ ಪ್ರತಿನಿಧಿ ರಾಜಪ್ಪ, ಈಗ ಸಂಪರ್ಕದಲ್ಲಿದ್ದಾರೆ. ರಾಜಪ್ಪ, ರಾತ್ರಿಯಿಂದ ತಾವು ವಿವರಿಸ್ತಾ ಇದ್ದೀರಿ ಹೇಗಾಗಿದೆ ಬೆಂಗಳೂರಿನ ಪರಿಸ್ಥಿತಿ ಅಂತ ಅನ್ನೋದನ್ನ. ಒಂದು ಮಳೆಯನ್ನು ಕೂಡ ತಡೆಯಲಾರದಂತಹ ಪರಿಸ್ಥಿತಿ ಬೆಂಗಳೂರಿನ ರಸ್ತೆಗಳದ್ದು. ಅದರಲ್ಲಿ ಈ ಮಳೆಯಲ್ಲೇ ಡಾಂಬರೀಕರಣ ಬೇರೆ ಮಾಡ್ತಾರೆ ಅಂತಂದ್ರೆ ನಿಜಕ್ಕೂ ಕೂಡ ಅಪಹಾಸ್ಯ ಅಂತ ಅನ್ಸುತ್ತೆ. ಹಾಗಾಗಿ ಈ ಪರಿಸ್ಥಿತಿ ಈಗ ಹಿಂಗೆ ಮುಂದುವರೆದ್ರೆ ಇನ್ನು 4 ದಿನ ಮಳೆ ಅಂತ ಇದ್ದಾರೆ. ಬೆಂಗಳೂರಿನ ಚಿತ್ರಣ ಹೇಗಿದೆ, ಏನಾಗಬಹುದು ಅಂತ?
ಪ್ರತಿಮಾ, ರಾತ್ರಿ ಸುರಿದಂತಹ ಧಾರಾಕಾರ ಮಳೆಗೆ ಬೆಂಗಳೂರಿನ ಸಂಪೂರ್ಣ ಚಿತ್ರಣವೇ ಬದಲಾಗಿ ಹೋಗಿದೆ. ಒಂದೇ ಮಳೆಗೆ ಬೆಂಗಳೂರು ಅಸ್ತವ್ಯಸ್ತವಾಗಿದೆ. ರಸ್ತೆಗಳಲ್ಲೆಲ್ಲವೂ ಕೂಡ ನೀರು ನಿಂತ್ಕೊಂಡು ವಾಹನ ಸವಾರರು ಪರದಾಡ್ತಾ ಇದ್ದಾರೆ. ಅದ್ರ ಜೊತೆಗೆ ಏನು ರಾತ್ರಿ ಸುರಿದಂತಹ ಮಳೆಗೆ KR ಮಾರ್ಕೆಟ್ನ ಫ್ಲೈಓವರ್ ಏನಿದೆ, ಆ ಫ್ಲೈಓವರ್ನಲ್ಲಿ ದೊಡ್ಡ ಮಟ್ಟದ ಒಂದು ಗುಂಡಿ ಬಿದ್ದಿರೋದು ನಿಜಕ್ಕೂ ಕೂಡ ಯಮ ಸ್ವರೂಪಿಯಾಗಿ ಆ ಗುಂಡಿ ಕಾಡ್ತಿದೆ ಅಂತ ಹೇಳಿದ್ರು ಕೂಡ ತಪ್ಪಾಗ್ಲಿಕ್ಕಿಲ್ಲ. ಯಾಕಂತಂದ್ರೆ ಇಳಿಜಾರಿನ ಪ್ರದೇಶ ಇದು. ಅಂದ್ರೆ ಸಿರ್ಸಿ ಸರ್ಕಲ್ ಕಡೆಯಿಂದ ಟೌನ್ ಹಾಲ್ ಕಡೆಗೆ ಹೋಗುವಂತಹ ವಾಹನಗಳು ಬರುವಂತಹ ರೋಡು, ಜೊತೆಗೆ ಇಳಿಜಾರಿರುವಂತಹ ಕಾರಣದಿಂದಾಗಿ ಸಹಜವಾಗಿ ವಾಹನ ಸವಾರರು ವೇಗವಾಗಿ ಬರ್ತಾರೆ. ಆದ್ರೆ ಇಷ್ಟು ದೊಡ್ಡದಾದಂತಹ ಗುಂಡಿಯನ್ನ ನೋಡಿದ ತಕ್ಷಣ ಸೈಡಿಗೆ ತೆಗೆದುಕೊಳ್ಳೋದಕ್ಕೆ ಹೋದ್ರೆ, ಅದ್ರ ಜೊತೆಗೆ ಆ ಗುಂಡಿ ಒಳಗಡೆ ಏನಾದ್ರು ಬೈಕ್ ಬಿಟ್ರೆ ನಿಜಕ್ಕೂ ಕೂಡ ಬಿದ್ದು ಕೈಕಾಲು ಮುರಿದ್ಕೊಂಡು ಪ್ರಾಣ ಹೋಗುವಂತ ಸಾಧ್ಯತೆಗಳು ಕೂಡ ಇರತ್ತೆ. ಆದ್ರೆ ರಾತ್ರಿ ಏನು ನೀರು ಮೇಲೆಯಿಂದ ಹರಿದ್ಕೊಂಡು ಬಂದಿದೆ ಇಳಿಜಾರಿರುವಂತಹ ಪ್ರದೇಶದಲ್ಲಿ. ಹಾಗಾಗಿ ಸ್ವಲ್ಪ ಮಟ್ಟದಲ್ಲಿ ಇದ್ದಂತಹ ಆ ಗುಂಡಿ ಏನಿದೆ, ಆ ಗುಂಡಿಯಲ್ಲಿ ನೀರು ಬಂದು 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 ಅದು ಅತಿ ದೊಡ್ಡ ಮಟ್ಟದ ಒಂದು ಗುಂಡಿ ಆಗಿರುವಂತ ಗಮನಿಸೋದು ಎಷ್ಟಿದೆ ಅಂತ ಹೇಳಿ. ಏನಾದ್ರೂ ಬೈಕ್ ಸವಾರರು ಈ ಗುಂಡಿ ಒಳಗಡೆ ಏನಾದ್ರು ಬೈಕನ್ನ ಬಿಟ್ರೆ ನಿಜಕ್ಕೂ ಕೂಡ ಉಳಿತಾರ? ಖಂಡಿತವಾಗ್ಲೂ ಇಲ್ಲ. ಕೈಕಾಲು ಮುರ್ಕೊಂಡು ಪ್ರಾಣ ಹೋದ್ರೂ ಕೂಡ ಎಚ್ಚರಿಲ್ಲ. ಆದ್ರೆ ಅಟ್ಲೀಸ್ಟ್ ಇದನ್ನ ನೋಡ್ಕೊಂಡು ಸಂಬಂಧಪಟ್ಟಂತಹ GB ಅಧಿಕಾರಿಗಳು ಅದನ್ನ ಸರಿ ಮಾಡುವಂತ ಕೆಲಸ ಮಾಡಬೇಕು. ಆದ್ರೆ ಕೇವಲ ಪೊಲೀಸರು ಈ ಗುಂಡಿಯನ್ನ ಕಾಯುವಂತ ಪರಿಸ್ಥಿತಿ ಉಂಟಾಗಿದೆ ಬೆಂಗಳೂರಲ್ಲಿ. KR market traffic ಪೊಲೀಸರು ಗಮನಿಸ್ತಾ ಇದ್ದೀರಲ್ಲ, ವಾಹನವನ್ನ ಒಂದ್ ಸ್ವಲ್ಪ ಅವಾಯ್ಡ್ ಮಾಡುವಂತ ಕೆಲಸ ಮಾಡ್ತಿದ್ರೆ. ಆದ್ರೆ ಅತ್ಯಂತ ವೇಗವಾಗಿ ಬರ್ತಿರುವಂತ ಈ ಸಂದರ್ಭದಲ್ಲಿ ಹೇಗ್ ತಾನೇ ವೆಹಿಕಲ್ ಅನ್ನ ಕಂಟ್ರೋಲ್ ಮಾಡಕ್ಕಾಗತ್ತೆ, ಅದನ್ನು ಕೂಡ ನಾವು ಗಮನಿಸಬೇಕಾಗತ್ತೆ. ಅಟ್ಲೀಸ್ಟ್ ತಾತ್ಕಾಲಿಕವಾಗಿ GB ಅಧಿಕಾರಿಗಳು ಇದು ಗೊತ್ತಾದ ತಕ್ಷಣ, ಯಾಕಂದ್ರೆ ಪೊಲೀಸರು ಪ್ರತಿಯೊಂದು ಗುಂಡಿಯ ಫೋಟೋವನ್ನ ಹೊಡೆದು ಸಂಬಂಧಪಟ್ಟಂತಹ ಆಪ್ಗಳೇನಿದೆ ಅದರಲ್ಲಿ ಅಪ್ಡೇಟ್ ಮಾಡುವಂತ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದಾರೆ. ಆದ್ರೆ ಬಂದು ಅದನ್ನು ತಾತ್ಕಾಲಿಕವಾಗಿ ಗುಂಡು ಮುಚ್ಚುವಂತ ಕೆಲಸವನ್ನು ಕೂಡ ಮಾಡ್ಲಿಲ್ಲ ಅಂದ್ರೆ ಎಷ್ಟರ ಮಟ್ಟಿಗೆ ಅಧಿಕಾರಿಗಳು, ಸಿಬ್ಬಂದಿಗಳು ತಮ್ಮ ಕರ್ತವ್ಯವನ್ನ ನಿರ್ವಹಿಸ್ತಿದ್ದಾರೆ ಅನ್ನುವಂಥ ಪ್ರಶ್ನೆ ಸಹಜವಾಗಿ ಮೂಡ್ತಾ ಇರುವಂತದ್ದು. ನೋಡಿ, ಅಕ್ಕಪಕ್ಕದಲ್ಲೇ ಹತ್ತಿರ ಹತ್ರದಲ್ಲಿ ಎರಡು ಗುಂಡಿ ಬಿದ್ದಿದೆ. ಒಂದು ಗುಂಡಿ ತಪ್ಸಕ್ ಹೋದ್ರೆ ಇನ್ನೊಂದು ಗುಂಡಿಲಿ ಬೀಳೋದು ಗ್ಯಾರಂಟಿ. ಹಾಗಾಗಿ ಪೊಲೀಸರು ಎಷ್ಟು ಅಂತ ಕಂಟ್ರೋಲ್ ಮಾಡಕ್ಕಾಗತ್ತೆ ಅನ್ನುವಂಥದ್ದನ್ನ ಕೂಡ ಇಲ್ಲಿ ಗಮನಿಸ್ಕೊಳ್ಬೇಕಾಗತ್ತೆ.
Right,
KR market ನ ಟ್ರಾಫಿಕ್ ಸಿಬ್ಬಂದಿ ಇಲ್ಲೇ ನಿಯೋಜನೆಗೊಂಡು ವಾಹನವನ್ನ ಡೈವರ್ಟ್ ಮಾಡುವಂತ ಕೆಲಸ ಮಾಡ್ತಿದ್ರೆ, ಅವರು ಕೂಡ ಇಲ್ಲ ಅಂದ್ರೆ ಬೈಕ್ ಸವಾರರು ಜೊತೆಗೆ ಕಾರ್ ಚಾಲಕರು ಈ ಗುಂಡಿ ಒಳಗಡೆ ಬಿದ್ದು ಎಡವಟ್ಟನ್ನು ಮಾಡ್ಕೊಳ್ಳೋದು ಖಂಡಿತ ಅಂತ ಹೇಳ್ಬೋದು. ಪ್ರತಿಮಾ.
thank you Rajappa ತಮ್ಮೆಲ್ಲ ಮಾಹಿತಿಗೆ.